ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ ಮುಕುಂದನ್ ಗುರೂಜಿ, YouTube channel life three sixty. ನಮ್ಮ ಯೂಟ್ಯೂಬ್ ಚಾನಲಿನ ಉದ್ದೇಶ ಸುಖಪ್ರಾಪ್ತಿ, ದುಃಖ ನಿವೃತ್ತಿ. ಜೀವನದ ಉದ್ದೇಶವೂ ಇದೆ. ಬಹಳಷ್ಟು ನಮ್ಮ ಈ ಯೂಟ್ಯೂಬ್ ಚಾನಲ್ ಮೂಲಕ ಇಲ್ಲಿ ತನಕ ಮಾಡಿರುವಂಥ ವಿಡಿಯೋಗಳಲ್ಲಿ ಸಾಕಷ್ಟು ವಿಚಾರದ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಮನುಷ್ಯ ಸುಖವಾಗಿ ಬದುಕಕ್ಕೆ ಯಾವ್ಯಾವ ರೀತಿ ಇರಬೇಕು, ಏನೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಳ್ಳೊಳ್ಳೆ ಜ್ಞಾನವನ್ನ ನಾವು ನಮ್ಮದಾಗಿಸ್ಕೊಂಡಿದ್ದೀವಿ. ಅದೆಲ್ಲ ಕೇವಲ ಆದಷ್ಟು ಥಿಯರಿಟಿಕಲ್ ಆಗಿತ್ತು. ಮಧ್ಯ ಮಧ್ಯ ಒಂದಷ್ಟು ಪ್ರಾಕ್ಟಿಕಲ್ ಆಗಿ ನೀವು ಪ್ರತಿನಿತ್ಯ ಮಾಡಬೇಕಾದನ್ನ ನಾನು ತಿಳಿಸಿದ್ದೀನಿ. ಆದ್ರೆ ಇವತ್ ಇವತ್ತಿನ ಈ ವಿಡಿಯೋ ಕೇವಲ ಇದು ಒಂದು ವಿಡಿಯೋ ನಿಮ್ಮ ಜೀವನವನ್ನೇ ನೂರಕ್ಕೆ ನೂರು ಸಂಪೂರ್ಣವಾಗಿ ಪರಿವರ್ತನೆ ಮಾಡೋ ಸಾಧ್ಯತೆ ಖಂಡಿತ ಇದೆ. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರೋಂಥ ಒಂದು ವಿದ್ಯೆ ಇದು ಸಾಮಾನ್ಯವಾದ ವಿದ್ಯೆ ಅಲ್ಲ, ಅತ್ಯಂತ ಶ್ರೇಷ್ಠವಾದ ವಿದ್ಯೆ. ನಮ್ಮ ಋಷಿಮುನಿಗಳಿಂದ ನಮ್ಮ ತನಕ ಬಂದಂತ ವಿದ್ಯೆ. ಆದ್ರೆ ಈ ವಿದ್ಯೆ ಬಗ್ಗೆ ತಿಳ್ಕೊಂಡಿರೋರು ಬಹಳನೇ ಕಮ್ಮಿ. ನಿಮ್ಗೇನ್ ಬೇಕೋ ಅದು ಕುಳಿತ ಜಾಗದಲ್ಲಿ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳೋ ಅಂತ ಒಂದು ವಿದ್ಯೆ. ವಿದ್ಯೆ ಅಂದ ಮಾತ್ರಕ್ಕೆ ಇದು ವರ್ಷಾನುಗಟ್ಲೆ ನಾವು ಕಲಿಬೇಕು, ತಿಳ್ಕೋಬೇಕು, ವರ್ಷಾನುಗಟ್ಲೆ ಇದನ್ನ ಅಭ್ಯಾಸ ಮಾಡಬೇಕು ಅನ್ನೋದೇನಿಲ್ಲ. ಬಹಳ ಸುಲಭವಾಗಿ ನಿಮಗೆ ನಿಮ್ಗೇನ್ ಬೇಕೋ ಅದನ್ನ ಕುಳಿತ ಜಾಗದಲ್ಲಿ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಳೋ ಅಂತ ಸರಳವಾದ ವಿದ್ಯೆ. ಅದರ ಒಂದು ಪ್ರಮುಖವಾದ ಭಾಗವನ್ನ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಖಂಡಿತ ನಿಮಗ್ ಬೇಕಾದ್ದನ್ನ ನಿಮ್ ಕಡೆ ಆಕರ್ಷಣೆ ಮಾಡ್ಕೊಡತ್ತೆ. ನೋಡಿ, ಸಾಕಷ್ಟು ನಮ್ಮ ಜೀವನವನ್ನ ನಾವು ಗಮನಿಸ್ತಾ ಹೋದ್ರೆ ನಮ್ಗೇನೋ ಬೇಕು ಅಂತ ಬಯಸ್ತೀವಿ, ಆದ್ರೆ ಬಯಸಿದ್ದು ಸಿಗ್ತಾ ಇರಲ್ಲ, ಇನ್ನೇನೋ ಸಿಕ್ಕಿರತ್ತೆ. ಸಿಕ್ಕಿರೋದು ನಮ್ಗೆ ಸಮಾಧಾನವನ್ನ ಕೊಡ್ತಾ ಇರಲ್ಲ. ಅಥವಾ ಏನ್ ಬೇಕು ಅಂತ ಬಯಸ್ತೀವೋ ಅದು ಮುಂದೂಡ್ತಾ ಇರತ್ತೆ, ನಮಗ್ ಬೇಕಾದಾಗ ಸಿಗ್ತಾ ಇರಲ್ಲ, ಬೇಕಾದ ಹಾಗೆ ಸಿಗ್ತಾ ಇರಲ್ಲ. ಈ ರೀತಿ ಎಲ್ಲ ಆಗಿರೋದ್ರಿಂದಲೇ ನಮ್ಗೆ ಸುಖ ಇಲ್ಲ, ಸಮಾಧಾನ ಇಲ್ಲ, ಸಂತೋಷ ಇಲ್ಲ. ಹಾಗಾಗಿ ಇದನ್ನ ಅಭ್ಯಾಸ ಮಾಡುವ ಮೂಲಕ ನಿಮ್ಗೇನ್ ಬೇಕೋ ಅದು ನಿಮ್ ಕಡೆ ಆಕರ್ಷಣೆ ಮಾಡ್ಕೋಬಹುದು. ನಿಮಗೆ ಕಾರ್ ಬೇಕಿದ್ರೆ ಅದನ್ನ ಆಕರ್ಷಣೆ ಮಾಡ್ಕೋಬಹುದು, ಮನೆ ಬೇಕಿದ್ರೆ ಅದನ್ನ ಆಕರ್ಷಣೆ ಮಾಡ್ಕೋಬಹುದು. ನಿಮ್ಗೇನಾದ್ರು ಮದುವೆ ವಿಳಂಬವಾಗ್ತಾ ಇದ್ರೆ ಹೆಣ್ಣಾಗ್ಲಿ ಗಂಡಾಗ್ಲಿ ಬಹಳ ಬೇಗ ನಿಮಗೆ ನಿಮ್ಮ ಜೀವನ ಸಂಗಾತಿಯನ್ನ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೋಬಹುದು.
ಒಂದು ರೀತಿ ವಶೀಕರಣ ಅಂತಾರಲ್ಲ, ಆ ರೀತಿ. ವಶೀಕರಣ ಅನ್ನೋದು ಸಾಮಾನ್ಯ ನಕಾರಾತ್ಮಕವಾಗಿ ಉಪಯೋಗಿಸಲಾಗತ್ತೆ. ಆದ್ರೆ ಇದರಲ್ಲಿ ಒಳ್ಳೆ ಉದ್ದೇಶಕ್ಕಾಗಿ ಮಾಡೋ ಅಂತ ಒಂದು ವಶೀಕರಣ. ಈ ವಶೀಕರಣವನ್ನೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕರೀತಾರೆ. ಆದ್ರೂ ಅವೈದಿಕವಾದದ್ದು. ಆದ್ರೆ ಇದು ವೈಟ್ ಮ್ಯಾಜಿಕ್. ವೈಟ್ ಮ್ಯಾಜಿಕ್ ಅಂದ್ರೆ ಪಾರದರ್ಶಕವಾಗಿ ನಮಗ್ ಬೇಕಾದನ್ನ ನಾನು ಪಡ್ಕೊಳ್ಳೋ ಅಂತ ಅತ್ಯಂತ ಸುಲಭವಾದ ವಿಧಾನವನ್ನ ನಿಮ್ಗೆ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೋ ಕೋರ್ಟ್ ಕೇಸಲ್ಲಿ ಸಿಗಾಕೊಂಡಿರ್ತೀರಾ, ಅದರಿಂದ ಬಿಡುಗಡೆ ಆಗಕ್ ಆಗ್ತಾ ಇರಲ್ಲ, ಅದರಿಂದ ಬಿಡುಗಡೆನೂ ಸುಲಭವಾಗಿ ಆಗಬಹುದು. ಏನ್ ಬೇಕೋ ಅದನ್ನ ಆಗೋ ರೀತಿ ಮಾಡ್ಕೊಳ್ಳೋ ಅಂತದ್ದೇ ಈ ಒಂದು ವಿದ್ಯೆಯ ಉದ್ದೇಶ. ಒಂದೇ ವಿಡಿಯೋದಲ್ಲಿ ಪ್ರತಿಯೊಂದು ಕಲ್ಸಕ್ಕಾಗಲ್ಲ. ಆದ ಕಾರಣ ಇವತ್ತಿನ ದಿವಸ ನಾ ಕಲಿಸೋ ಅಂತ ಒಂದೇ ಒಂದು ತಂತ್ರ, ಒಂದೇ ಒಂದು ಟೆಕ್ನಿಕ್ಕು ನಿಮ್ಗೆ ಬಹಳಷ್ಟು ಲಾಭದಾಯಕವಾಗಿರುತ್ತೆ. ಏನಿ ವಿದ್ಯೆ ಅಂದ್ರೆ ಸಂಕಲ್ಪ ಶಕ್ತಿಯ ವಿದ್ಯೆ, ಮನಸ್ಸಿನ ಶಕ್ತಿಯ ರಹಸ್ಯವನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಗೇನ್ ಬೇಕೋ ಅದನ್ನ ನಾವು ಪಡ್ಕೋಬೇಕಾದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಥಿತಿ ಅತ್ಯಂತ ಮುಖ್ಯವಾಗತ್ತೆ. ನಮ್ಮ ಮನಸ್ಥಿತಿಯನ್ನ ಯಾವ ರೀತಿ ನಾವು ಬಳಸ್ಕೋತೀವಿ ಅನ್ನೋದ್ರ ಮೂಲಕ ನಿಮಗೆ ಬೇಕಾದ್ದನ್ನ ನಿಮ್ಮ ಕಡೆ ಸುಲಭವಾಗಿ ಆಕರ್ಷಣೆ ಮಾಡ್ಕೋಬಹುದು. ನೋಡಿ, ಎರಡು ಜಗತ್ತಿದೆ. ಒಂದು ಹೊರ ಜಗತ್ತು, ಎರಡನೇದು ನನ್ನ ಒಳ ಜಗತ್ತು. ನಮ್ಮ ಉಪನಿಷತ್ತುಗಳು ಹೇಳುವಂಥದ್ದೇನಪ್ಪಾ ಅಂದ್ರೆ, ಮನುಷ್ಯ ಜೀವಿಸುವಂಥದ್ದು ಅವನ ಮನಸ್ಸಿನಲ್ಲಿ ಅಂತ. ಅಂದ್ರೆ ಏನಿದ್ರ ಅರ್ಥ? ನಮ್ಮ ಜೀವನ ಇರುವಂಥದ್ದು ನಮ್ಮ ಮನಸ್ಸಿನಲ್ಲಿ. ನಮ್ಮ ಜೀವನ ನಮ್ಮ ಮನಸ್ಸಿನಲ್ಲಿದೆ. ಆದ್ರೆ ನಮ್ಮ ಜೀವನಕ್ಕೆ ಏನ್ ಬೇಕೋ ಅದನ್ನ ನಾವು ನಮ್ಮ ಮನಸ್ಸಿನೊಳಗಡೆ ಹುಡುಕ್ದೆ ಅದನ್ನ ಹೊರಗಡೆ ಹುಡುಕಾ ಹುಡುಕಾಡ್ತಾ ಇದ್ದೀವಿ. ಅರೆ ಎಲ್ಲಿದ್ಯೋ ಅಲ್ಲಿ ಹುಡುಕ್ದೆ ಎಲ್ಲಿಲ್ವೋ ಅಲ್ಲಿ ಹುಡುಕ್ತಾ ಇದ್ದೀವಿ. ಹಾಗಾಗಿ ನಮಗ್ ಬೇಕಾದ್ದು ಸುಲಭವಾಗಿ ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂಡು ನಮಗ್ ಬೇಕಾದನ್ನ ನಮ್ ಕಡೆ ಆಕರ್ಷಣೆ ಮಾಡ್ಕೊಳ್ಳೋ ಅಂತ ವಿಧಾನವನ್ನ ನಿಮ್ಗೆ ಬಹಳ ಸರಳವಾಗಿ ಕಲಿಸ್ತಾ ಇದ್ದೀನಿ. ಇದನ್ನ ನೀವು ಎಷ್ಟು ದಿವಸ ಮಾಡ್ಬೇಕು ಅಂದ್ರೆ ಇಪ್ಪತ್ತೊಂದು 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 ಇಪ್ಪತ್ತೊಂದು, ನಾಲ್ಕು ಇಪ್ಪತ್ತೊಂದು, ಅಂದ್ರೆ ನಲವತ್ತು ನಾಲ್ಕು ದಿವಸ ಒಂದು ದಿವಸವೂ ಬಿಡದೆ ಪ್ರತಿನಿತ್ಯ ಹತ್ತು ನಿಮಿಷಗಳಾರು ಮಾಡಬೇಕು. ನಲವತ್ತೊಂದು ದಿವಸಗಳ ಕಾಲ ಒಂದು ದಿವಸವೂ ಬಿಡದೆ ಪ್ರತಿನಿತ್ಯ ಹತ್ತು ನಿಮಿಷ ನೀವು ಮಾಡಿದ್ದೆ ಆದ್ರೆ ನೂರಕ್ಕೆ ನೂರು ನೀವೇನ್ ಬಯಸ್ತೀರೋ ಅದು ಖಂಡಿತ ನಿಮಗೆ ಸಿಕ್ಕೇ ಸಿಗತ್ತೆ. ಈ ನಿರಂತರತೆ ತುಂಬಾ ಮುಖ್ಯ, ಕನ್ಸಿಸ್ಟೆನ್ಸಿ ತುಂಬಾ ಮುಖ್ಯ. ಕನ್ಸಿಸ್ಟೆನ್ಸಿ ಅಂದ್ರೆ ಇವತ್ ಮಾಡೋದು ನಾಳೆ ಮಾಡದೇ ಇರೋದು, ಒಂದ್ ನಾಲ್ಕೈದು ದಿವಸ ಮಾಡೋದು ತಿರ್ಗಾ ಆರನೇ ದಿವಸ ಮಾಡದೇ ಇರೋದು, ಈ ರೀತಿ ಮಾಡಿದ್ರೆ ಅವಾಗ್ಲೂ ನಮಗೆ ಸಿಗತ್ತೆ. ಆದ್ರೆ ಸಿಗಬೇಕಾದ್ದೇನಾಗತ್ತೆ, ವಿಳಂಬವಾಗತ್ತೆ. ಒಂದು ದಿವಸವೂ ಬಿಡದೆ ನಲವತ್ತ ನಾಲ್ಕು ದಿವಸ ಮಾಡಿದ್ರೆ ನಿಮ್ಗೆ ಅಷ್ಟ್ರೊಳಗಡೆನೆ ನಿಮಗೆ ಸಿಗೋ ಸಾಧ್ಯತೆ ಖಂಡಿತ ಇದ್ದೇ ಇರತ್ತೆ.
ಒಂದು ಉದಾಹರಣೆ ಮೂಲಕ ನಿಮ್ಗೆ ಇದನ್ನ ತಿಳಿಸುವ ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಯಾವುದೋ ಥಿಯೇಟರ್ಗೆ ಹೋಗಿದ್ದೀರಾ, ಸಿನಿಮಾ ನೋಡ್ತಾ ಇದ್ದೀರಾ, ಯಾವುದೋ ಒಂದು ಸಿನಿಮಾ ಅಲ್ಲಿ ಪ್ರಸಾರವಾಗ್ತಾ ಇದೆ. ಆದ್ರೆ ನಿಮ್ಗನ್ಸತ್ತೆ ಈ ಸಿನಿಮಾ ಬೇಡ, ಈ ಸಿನಿಮಾ ಬದಲು ಬೇರೆ ಸಿನಿಮಾ ಬಂದ್ರೆ ಚೆನ್ನಾಗಿರತ್ತೆ ಅಂತ ಆ ಪರ್ದೆಯ ಮೇಲೆ. ಆದ್ರೆ ಆ ಪರ್ದೆಯ ಮೇಲೆ ಬೇರೆ ಸಿನಿಮಾ ಬರ್ಬೇಕಾದ್ರೆ ಬದಲಾವಣೆ ಮಾಡಬೇಕಾಗಿರೋದು ಪರದೆಯ ಮೇಲಲ್ಲ, ಪರದೆ ತಟಸ್ಥವಾಗಿರುತ್ತೆ, ಅದು ಹೊರಗಿನ ಜಗತ್ತು. ಆದ್ರೆ ಪರದೆಯ ಮೇಲೆ ಬೇರೆ ಸಿನಿಮಾ ಬರ್ಬೇಕಾದ್ರೆ ಒಂದು ಪ್ರೊಜೆಕ್ಟರ್ ಅಂತ ಇರುತ್ತೆ. ಪ್ರೊಜೆಕ್ಟರ್ ಇಂದ ಪರದೆಯ ಮೇಲೆ ಬೆಳಕಿನ ಮೂಲಕ ಬಿತ್ತರಿಸಲಾಗ್ತಾ ಇರುತ್ತೆ ಸಿನಿಮಾವನ್ನ. ಆ ಪ್ರೊಜೆಕ್ಟರ್ ಅಲ್ಲಿ ಸಿನಿಮಾದ ರೀಲ್ ಅನ್ನ ಬದಲಾವಣೆ ಮಾಡಿದ್ರೆ ಎದುರುಗಡೆ ಸ್ಕ್ರೀನ್ ಅಲ್ಲಿ ಸಿನಿಮಾ ಬದಲಾವಣೆ ಆಗತ್ತೆ. ಆ ಎದುರುಗಡೆ ಸ್ಕ್ರೀನ್ ಏನಿದೆ ಅದು ಹೊರ ಜಗತ್ತು. ಆ ಸ್ಕ್ರೀನ್ ಮೇಲೆ ನೀವೇನು ಬದಲಾವಣೆ ಮಾಡಕ್ಕಾಗಲ್ಲ, ಸ್ಕ್ರೀನ್ ಇದ್ದ ಹಾಗೆ ಇರುತ್ತೆ. ಆ ಸ್ಕ್ರೀನ್ ಮೇಲೆ ಸಿನಿಮಾ ಬದಲಾವಣೆ ಆಗ್ಬೇಕು ಅಂದ್ರೆ ಆ ಒಳಗಿರುವ ಪ್ರೊಜೆಕ್ಟರ್ ಅಲ್ಲಿ ಬದಲಾವಣೆ ಆಗ್ಬೇಕು. ಆ ಒಳಗಿರೋ ಪ್ರೊಜೆಕ್ಟರ್ ಅಲ್ಲಿ ಯಾವ ಸಿನಿಮಾವನ್ನ ನೀವು ಹಾಕ್ತೀರೋ ಆ ಸಿನಿಮಾ ಮಾತ್ರ ಹೊರಗಡೆ ಸ್ಕ್ರೀನ್ ಮೇಲೆ ಪ್ರಸ್ತುತವಾಗತ್ತೆ. ನೋಡಿ, ಬಹಳ ಸುಲಭ. ಅದೇ ರೀತಿ ನಮ್ಮ ಮನಸ್ಸೇನಿದೆ ಅದು ಒಳಗಿನ ಪ್ರೊಜೆಕ್ಟರ್, ಅದು ಮೂಲಭೂತವಾದ್ದು, ಅದು ಬೇಸಿಕ್ ಅದು. ಹಾಗಾಗಿ ನಿಮ್ಮ ಹೊರ ಜಗತ್ತಿನಲ್ಲಿ ನಿಮ್ಗೇನೋ ಪಡ್ಕೋಬೇಕು ಅಥವಾ ಈಗಿರೋ ಹೊರ ಜಗತ್ತಿನ ಚಿತ್ರಣ ಅಂದ್ರೆ ನಿಮ್ ಜೀವನದಲ್ಲಿ ನಡೀತಾ ಇರೋ ಆಗು ಹೋಗುಗಳು ಇಷ್ಟವಿಲ್ಲ ಅಂದ್ರೆ ಹೊರ ಜಗತ್ತಲ್ಲಿ ಬದಲಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರೆ ಬಹಳ ನಿಧಾನ ಆಗತ್ತೆ. ಆದ್ರೆ ಎಷ್ಟೋ ಸರಿ ಆಗದೇ ಇಲ್ಲ. ನೀವು ಬದಲಾವಣೆ ಮಾಡ್ಕೋಬೇಕಾದಲ್ಲಿ ಅಂದ್ರೆ ನಿಮ್ಮ ಒಳ ಜಗತ್ತಿನಲ್ಲಿ, ನಿಮ್ಮ ಒಳ ಮನಸ್ಸಿನಲ್ಲಿ ಅದನ್ನ ಪರಿವರ್ತನೆ ಮಾಡಬೇಕು. ಅವಾಗ್ಲೇ ಒಂದ್ ಮಾತು ಹೇಳ್ದೆ, ಉಪನಿಷತ್ ಹೇಳತ್ತೆ ಮನುಷ್ಯನ ಬದುಕಿರೋ ಅಂತದ್ದು ಮನಸ್ಸಿನಲ್ಲಿ ಅಂತ. ಕೃಷ್ಣ ಪರಮಾತ್ಮನು ಹೇಳ್ಬಿಟ್ಟ, ಮನೆಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತ. ನಮ್ ಜೀವನ ಬಂಧನದಲ್ಲಿದೆ, ನಮಗ್ ಬೇಕಾದಾಗ್ತಾ ಇಲ್ಲ ಅಂದ್ರೆ ಮನಸ್ಸೇ ಕಾರಣ. ಮೋಕ್ಷಯೋ ಅಂದ್ರೆ ನಮಗ್ ಬೇಕಾದ ಸಿಗ್ತಾ ಇದೆ, ಸಂತೋಷವಾಗಿದ್ದೀವಿ ಅಂದ್ರೆ ಅದಕ್ಕೂ ಮನಸ್ಸೇ ಕಾರಣ. ಹಾಗಾಗಿ ಮನಸ್ಸಿನಲ್ಲಿ ಬದಲಾವಣೆಗಳನ್ನ ತಂದ್ಕೋಬೇಕು. ಈಗ ಪ್ರಾಕ್ಟಿಕಲ್ ಆಗಿ ಹೇಳ್ತೀನಿ ನಿಮ್ಗೆ. ಉದಾಹರಣೆಗೆ ನೀವು ಯಾವ್ದೋ ಕಾರ್ ತಗೋಬೇಕು ಅಂತ ಎಷ್ಟೋ ತಿಂಗಳಿಂದಲೋ ವರ್ಷದಿಂದಲೋ ಪ್ರಯತ್ನ ಮಾಡ್ತಾ ಇದ್ದಾರ ಎಲ್ಲಾ ರೀತಿ, ಯಾವ್ಯಾವ್ದೋ ಕಾರಣಕ್ಕೆ ಅದು ಆಗ್ತಾ ಇಲ್ಲ. ಬಟ್ ನಿಮ್ಗೆ ಆಸೆ ಇದೆ ತುಂಬಾ. ಆಸೆ ಇದ್ರೆ ಸಾಲದು, ಅದನ್ನೇ ಪಡ್ಕೊಳ್ಳೋ ಅಂತ ಯೋಗ್ಯತೆಯನ್ನ, ಅರ್ಹತೆಯನ್ನ ನಾವು ಬೆಳೆಸ್ಕೋಬೇಕು. ನಿಮ್ಮ ಮನಸ್ಸಿಗೂ ಹೊರ ಜಗತ್ತಿಗೂ ಯಾವಾಗ ಸಾಮ್ಯತೆ ಇರಲ್ಲ, ಆಗ ನಿಮಗ್ ಬೇಕಾದ್ದು ನಿಮ್ಗೆ ಬರಲ್ಲ, ಒಲಿಯಲ್ಲ.
ಹಾಗಾಗಿ ನೀವು ಯಾವ್ದೋ ಕಾರ್ ಬೇಕು ಅಂದ್ರೆ, ಉದಾಹರಣೆ ಹೇಳ್ತಾ ಇರೋದು, ಇದು ಕಾರ್ಗಾಗ್ಬೋದು, ಮನೆಗಾಗ್ಬೋದು, ಅಥವಾ ನಿಮ್ಗೆ ಯಾವ್ದೋ ದುಡ್ಡಿಗಾಗ್ಬೋದು, ಅಥವಾ ಎಲ್ಲೋ ಲೋನ್ಗೆ ಹಾಕಿರ್ತಾರ ಸಿಗ್ತಾ ಇಲ್ಲ, ಲೋನ್ ಬರ್ಬೇಕಾದ ರೀತಿ ಮಾಡ್ಕೊಳಕ್ ಆಗಿರ್ಬೋದು, ಅಥವಾ ಏನೋ ಮದುವೆ ಪ್ರಯತ್ನ ಪಡ್ತಾ ಇರ್ತೀರಾ, ಸುಮ್ನೆ ಮುಂದೂಡ್ತಾ ಇರ್ಬೋದು, ಅಥವಾ ಆಗ್ತಾ ಇಲ್ದೇ ಇರ್ಬೋದು, ಅಥವಾ ಆಗ್ತಾ ಇಲ್ದೇ ಇರ್ಬೋದು, ಯಾವ್ದಕ್ಕಾದ್ರೂ ಆಗತ್ತೆ. ನಾ ಕಾರನ್ನ ಉದಾಹರಣೆ ಆಗಿ ತಗೊಂಡು ಹೇಳ್ತಾ ಇದ್ದೀನಿ. ನೀವು ಕಾರ್ ಬೇಕು ನಿಮ್ಗೆ, ನೀವೇನ್ ಮಾಡ್ಬೇಕು ಅಂದ್ರೆ ಪ್ರತಿನಿತ್ಯ ಹತ್ತು ನಿಮಿಷಗಳ ಕಾಲ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೇದು. ಬ್ರಾಹ್ಮಿ ಮುಹೂರ್ತ ಅಂದ್ರೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ ಇದನ್ನ ಮಾಡಿದ್ರೆ ತುಂಬಾ ಒಳ್ಳೇದು. ಆ ಸಮಯದಲ್ಲಿ ಎದ್ದು ಕುಳಿತು ಕಣ್ಮುಚ್ಚಿ ನಿಮ್ಮಿಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಒಂದ್ ಎರಡು ನಿಮಿಷ ದೀರ್ಘವಾದ ಉಸಿರಾಟವನ್ನ ಮಾಡಿ. ಕಣ್ಮುಚ್ಚಬೇಕು, ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡ್ಬೇಕು, ನನ್ಗಿಂತದ್ ಬೇಕಿದೆ ಭಗವಂತ ನಿನ್ನ ಆಶೀರ್ವಾದದಿಂದ ಸಿಗಲಿ ಅಂತ ಕೇಳ್ಕೋಬೇಕು. ಅದಾದ್ಮೇಲೆ ಒಂದ್ ಎರಡು ನಿಮಿಷ ಅಪ್ರಾಕ್ಸಿಮೇಟ್ಲಿ ಉಸಿರಾಟವನ್ನ ಮಾಡುವಂಥದ್ದು, ನಿಧಾನ ತಗೊಳ್ಳೋದು, ನಿಧಾನ ಬಿಡೋದು. ಅದಾದ್ಮೇಲೆ ನಿಮಗೇನ್ ಬೇಕೋ ಅದನ್ನ ಕಲ್ಪನೆ ಮಾಡ್ಕೊಳ್ಳೋ ಅಂಥದ್ದು. ಅದನ್ನ ತಗೊಂಡಿದ್ದೀರಾ, ಅದು ನಿಮ್ಮ ಮನೆ ಮುಂದೆ ತಂದು ನಿಲ್ಲಿಸ್ಕೊಂಡಿದ್ದೀರಾ, ಪ್ರತಿನಿತ್ಯ ಅದನ್ನ ಓಡಿಸ್ತಾ ಇದ್ದೀರಾ ನಿಮ್ಮ ಕಾರ್ನ. ಆ ರೀತಿ ಹತ್ತು ನಿಮಿಷಗಳ ಕಾಲ ಅದ್ರ ಜೊತೆನೆ ತಲ್ಲೀನತೆಯಿಂದ ತುಂಬಾ ತೊಡಗ್ಬಿಡೋ ಅಂತದ್ದು. ನಿಮ್ಗೆ ನಾನಿದು ಅನ್ಕೋತಾ ಇದ್ದೀನಿ ಅನ್ನೋ ಭಾವನೆ ಇರಬಾರ್ದು. ಇದಾಗ್ಲೇ ಆಗೋಗಿದೆ, ನನಗ್ ಸಿಕ್ಬಿಟ್ಟಿದೆ, ನಾನು ಇದನ್ನ ನನ್ನ ಜೀವನದಲ್ಲಿ ಅನುಭವಿಸ್ತಾ ಇದ್ದೀನಿ. ನೋಡಿ, ಪ್ರತಿನಿತ್ಯ ಬೆಳಗ್ಗೆ ಹತ್ತು ನಿಮಿಷ ಎದ್ದ ತಕ್ಷಣ ಇದನ್ನ ಮಾಡ್ಬೇಕು. ಅಪ್ಪಿ ತಪ್ಪಿ ಬೆಳಗಾಗ್ಲಿಲ್ಲ ಅನ್ಕೊಳ್ಳಿ, ರಾತ್ರಿ ಮಲಗಕ್ಕೆ ಮುಂಚೆ ಆದ್ರೂ ಹತ್ತು ನಿಮಿಷ ಮಾಡ್ಬೇಕು. ಎರಡೊತ್ತು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶತಸಿದ್ಧ, ಬಹಳ ಬೇಗ ನಿಮ್ಗೆ ಫಲಿಸ್ಬಿಡತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಅಂದ್ರೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗಡೆ, ಅಥವಾ ರಾತ್ರಿ ಮಲಗಕ್ಕೆ ಮುಂಚೆ, ಬೆಳಗ್ಗೆ ಹತ್ತು ನಿಮಿಷ ರಾತ್ರಿ ಹತ್ತು ನಿಮಿಷ ಮಾಡಿದ್ರೆ ಇನ್ನೂ ಅದ್ಭುತವಾಗಿ ರಿಸಲ್ಟ್ ಸಿಗತ್ತೆ ನಿಮ್ಗೆ. ನಲವತ್ತು ನಾಲ್ಕು ದಿವಸ ಒಂದ್ ದಿವಸವೂ ಬಿಡದೆ ಮಾಡಿದ್ರೆ ನೂರಕ್ಕೆ ನೂರು ಶತಸಿದ್ಧವಾಗಿ ನಿಮಗ್ ಬೇಕಾದ್ದು ನಿಮ್ಗೆ ಸಿಗತ್ತೆ. ಆದ್ರೆ ಇದನ್ನ ಮಾಡ್ಬೇಕಾದ್ರೆ ನಿಮಗೆ ಯಾವುದೇ ರೀತಿ ಸಂದೇಹ ಇರಬಾರ್ದು ಮನಸ್ಸಿನಲ್ಲಿ. ಅಯ್ಯೋ ಆಗುತ್ತೋ ಇಲ್ವೋ, ನಾನೇನ್ ಅನ್ಕೊಂಡಿದೀನಿ ಇಷ್ಟು ದಿವಸ ಆಗಿಲ್ಲ, ಇನ್ ಮುಂದೆ ಆಗತ್ತೋ ಇಲ್ವೋ, ಇದ್ ಮಾಡಿದ್ ಮಾತ್ರಕ್ಕೇನ್ ಸಿಕ್ಬಿಡತ್ತಾ, ಈ ರೀತಿ ಸಂದೇಹಗಳಿದ್ರೆ ಆಗುವುದಿಲ್ಲ. ಹಾಗಾಗಿ ದೃಢವಾಗಿ ದೃಢ ಸಂಕಲ್ಪ ಸಂಕಲ್ಪದ ಮೂಲಕ ತಪಸ್ಸಿನ ರೀತಿ ಮುಂದಿನ ನಲವತ್ತು ನಾಲ್ಕು ದಿವಸ, ಈ ವಿಡಿಯೋ ಯಾವತ್ತು ನೋಡ್ತೀರಾ ಅವತ್ತಿನಿಂದಲೇ ಪ್ರಾರಂಭ ಮಾಡಿ. ನಲವತ್ತು ನಾಲ್ಕು ದಿವಸ ಬೆಳಗ್ಗೆ ಹತ್ತು ನಿಮಿಷ, ರಾತ್ರಿ ಹತ್ತು ನಿಮಿಷ. ದಿನದಲ್ಲಿ ಅಪ್ಪಿತಪ್ಪಿ ಒಂದ್ ಸರಿ ಮಿಸ್ ಆದ್ರೂ ದಿನಕ್ಕೆ ಒಮ್ಮೆ ಆದರೂ ನಿಮಗೆ ಏನ್ ಬೇಕೋ, ಕಾರ್ ಇರ್ಬೋದು, ಯಾವ್ದೋ ಮನೆ ಕಟ್ಟಬೇಕು ಅನ್ಕೊಂಡಿರ್ಬೋದು ನೀವು, ಅಥವಾ ಅದ ಅರ್ಧದಲ್ಲಿ ನಿಂತಿರ್ಬೋದು. ಸೊ ಅದೇ ಪ್ರತಿಯೊಂದನ್ನು ನೀವು ಈ ತರ ಕಲ್ಪನೆ ಮಾಡ್ಕೋತಾ ಹೋದ್ರೆ, ಆ ಕಲ್ಪನೆ ಮಾಡ್ಕೋಬೇಕಾದ್ರೆ ಒಂದು ಸಿನಿಮಾ ನೋಡಿದ ರೀತಿ ಇರ್ಬೇಕು. ನಿಮ್ಮ ಪಂಚೇಂದ್ರಿಯಗಳು ಅದ್ರಲ್ಲಿ ತೊಡಕ್ಬೇಕು, ನೀವು ಅದನ್ನ ಅನುಭವಿಸ್ಬೇಕು ನಿಮ್ಮ ಜೀವನದಲ್ಲಿ. ಈ ಕ್ಷಣವೇ ಆಗೋಗಿದೆ ಅಂತ. ನಿಮ್ಗೆ ಯಾವ್ದೋ ದುಡ್ಡು ಬೇಕು, ಒಂದ್ ಹತ್ತು ಲಕ್ಷ ಬೇಕು, ಅಥವಾ ಲೋನ್ಗಾಗಿದ್ದಾರೆ ಅದು ಸಿಗ್ಬೇಕು, ಆ ಲೋನ್ ಬಂದ್ಬಿಟ್ಟಿದೆ, ಆ ದುಡ್ಡನ್ನ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಬಳಸ್ಕೋತಾ ಇದ್ದೀರಾ.
ಈ ರೀತಿ ಮನಸ್ಸಿನಲ್ಲಿ ನಿಮಗೂ ಬೇಕಾದ ಚಿತ್ರಣವನ್ನ ನೀವು ಬಹಳ ಅದ್ಭುತವಾಗಿ ಕಟ್ಕೊಂಡ್ರೆ ಮಾತ್ರ ಹೊರಗಡೆ ಸಿಗೋದು. ಗಮನಿಸಿ, ಪ್ರತಿಯೊಂದು ಪ್ರಪಂಚದಲ್ಲಿ ಎರಡು ಸರಿ ಸೃಷ್ಟಿ ಆಗತ್ತೆ. ಆ ಸೃಷ್ಟಿಕರ್ತನು ಈ ಪ್ರಪಂಚವನ್ನ ಹೊರಗಡೆ ಸೃಷ್ಟಿ ಮಾಡಕ್ ಮುಂಚೆ ತನ್ನ ಮನಸ್ಸಿನ ಮೂಲಕ ಸೃಷ್ಟಿ ಮಾಡ್ಕೊಂಡ ಅಂತ ವೇದಗಳು ಹೇಳತ್ತೆ. ಅದೇ ರೀತಿ ಹೊರಗಡೆ ಯಾವುದೇ ಪದಾರ್ಥಗಳು ನೋಡಿ, ಹೊರಗಡೆ ಸೃಷ್ಟಿ ಆಗಕ್ ಮುಂಚೆ ಯಾವುದೋ ಒಬ್ಬ ವಿಜ್ಞಾನಿ ಮತ್ತಾರೋ ಒಬ್ರು ಕಲ್ಪನೆ ಮೂಲಕ ಅದನ್ನ ಮನಸ್ಸಿನಲ್ಲಿ ಸೃಷ್ಟಿ ಮಾಡ್ಕೊಂಡಿರ್ತಾರೆ, ಆಮೇಲೆ ಹೊರಗಡೆ ಬರುತ್ತೆ. ಇದು ಪ್ರಪಂಚದ ನಿಯಮ. ಹಾಗಾಗಿ ಬೇಕಾದನ್ನ ಮನಸ್ಸಿನಲ್ಲಿ ಸೃಷ್ಟಿ ಮಾಡ್ಕೊಳ್ಳಿ. ನೋಡಿ, ಮನುಷ್ಯನ ಮನಸ್ಸು ಒಂದು ಫಲವತ್ತಾದ ಭೂಮಿ. ನೀವು ಫಲವತ್ತಾದ ಭೂಮಿಯಲ್ಲಿ ಯಾವ ರೀತಿ ಬೀಜವನ್ನ ಬಿತ್ತುತ್ತೀರಾ ಅದೇ ರೀತಿ ಬೆಳೆ ಕೊಡತ್ತೆ. ಹಾಗಾಗಿ ನಮ್ಮ ಮನಸ್ಸಿನ ಫಲವತ್ತತೆಯಲ್ಲಿ ಸಕಾರಾತ್ಮಕವಾದ ನಿಮಗೇನ್ ಬೇಕೋ ಅದನ್ನ ಬೀಜವಾಗಿ ಬಿತ್ತಬೇಕು. ಅದನ್ನೇ ಪದೇ ಪದೇ ಕಲ್ಪನೆ ಮಾಡಬೇಕು, ಇದಾಗ್ತಾ ಇದೆ ಅನ್ಕೋಬೇಕು, ಅದ್ರ ಬಗ್ಗೆ ಸಂತೋಷವಾಗಿರ್ಬೇಕು. ಆಗ ಖಂಡಿತ ನಿಮಗೆ ಅದು ಸಿಕ್ಕೇ ಸಿಗತ್ತೆ. ನೋಡಿ, ಒಂದ್ ಮಾವಿನ ಮರ ಇದೆ ಅಂದ್ರೆ ಅದರಲ್ಲಿ ಸಾವಿರಾರು ಹಣ್ಣುಗಳು ಕಾಯಿಗಳು ಇರುತ್ತೆ. ಪ್ರತಿಯೊಂದು ಹಣ್ಣಿನಲ್ಲೂ ಒಂದು ವಾಟೆ ಇರುತ್ತೆ. ಆದ್ರೆ ಒಂದೇ ಒಂದು ವಾಟೆಯಲ್ಲಿ ಸಂಪೂರ್ಣ ಮರವೇ ಇರುತ್ತೆ. ಒಂದೇ ಒಂದು ವಾಟೆಯಲ್ಲಿ ಸಾವಿರಾರು ಹಣ್ಣಿರುತ್ತೆ, ಹೌದಾ ಅಲ್ವಾ? ಒಂದೇ ಒಂದು ವಾಟೆಯನ್ನ ಫಲವತ್ತಾದ ಭೂಮಿಯಲ್ಲಿ ಹಾಕಿದ್ರೆ ಅದ್ರ ಮೂಲಕ ಸಾವಿರಾರು ಹಣ್ಣು ಸಿಗತ್ತೆ ನಮ್ಗೆ, ಪದೇ ಪದೇ ಸಿಗ್ತಾ ಇರುತ್ತೆ. ಆ ರೀತಿ ನಮ್ಮ ಮನಸ್ಸು ಅಂತ ಅದ್ಭುತವಾದ ಫಲವತ್ತಾದ ಭೂಮಿ. ಅಂತ ಫಲವತ್ತಾದ ಮನಸ್ಸಿನ ಭೂಮಿಯಲ್ಲಿ ನೀವು ನನ್ಗಾಗಲ್ಲ, ಮಾಡಲ್ಲ, ಸಿಗುತ್ತೋ ಇಲ್ವೋ ಈ ರೀತಿ ಎಲ್ಲ ಅಪನಂಬಿಕೆ ಇರಬಾರದು. ಪ್ರತಿನಿತ್ಯ ಬೆಳಗ್ಗೆ ಹತ್ತು ನಿಮಿಷ, ರಾತ್ರಿ ಹತ್ತು ನಿಮಿಷ ಕಣ್ಮುಚ್ಚಿ ಕೂತ್ಕೊಳ್ಳಿ. ಬಹಳ ಸುಲಭವಾದ, ಎಲ್ಲೂ ಹೋಗಂಗಿಲ್ಲ, ಏನು ಮಾಡಂಗಿಲ್ಲ. ನಿಮಗೆ ಏನ್ ಬೇಕೋ ಅದು ಆಗ್ತಾ ಇದೆ ಅಂತ ಕಲ್ಪನೆ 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 ಮಾಡ್ತಾ ಕಲ್ಪನೆ ಒಳಗಡೆ ನೀವು ಸಂಪೂರ್ಣವಾಗಿ ಇಳಿದ್ಬಿಟ್ರೆ ನೂರಕ್ಕೆ ನೂರು ಶತಸಿದ್ಧ ನಿಮಗ್ ಬೇಕಾದ್ ನಿಮಗೆ ಸಿಕ್ಕೇ ಸಿಗತ್ತೆ. ಇದನ್ನ ಪ್ರತಿನಿತ್ಯ ಅಭ್ಯಾಸ ಮಾಡಿ. ಮಧ್ಯದಲ್ಲೇ ಕೆಲವರಿಗೆ ಬೇಗ ರಿಸಲ್ಟ್ ಸಿಗ್ಬೋದು. ಸಿಕ್ಕದವರು ಏನ್ ಮಾಡ್ಬೇಕು ಅಂದ್ರೆ ನಮಗೆ ತಿಳಿಸಿ, ಈ ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಥವಾ ಈ ವಿಚಾರದ ಬಗ್ಗೆ ಮತ್ತೇನಾದ್ರು ಪ್ರಶ್ನೆಗಳಿದ್ರೆ ನಮ್ಮ ಕಾಮೆಂಟ್ ಅಲ್ಲಿ ನಿಸ್ಸಂಕೋಚವಾಗಿ ಹಾಕಿ. ನೋಡಿ, ಇದು ಎಲ್ಲಾರ್ಗೂ ತಲುಪ್ಬೇಕು ಈ ವಿಡಿಯೋ. ಎಷ್ಟೊಂದ್ ಜನಕ್ಕೆ ಇದು ಗೊತ್ತಿಲ್ಲ, ಇಷ್ಟು ಸರಳವಾಗಿ ಬೇಕಾದ್ದನ್ನ ಪಡ್ಕೋಬಹುದು ಅಂತ. ಎಲ್ಲಾರ್ಗೂ ಇದನ್ನ ನಾವು ಫಾರ್ವರ್ಡ್ ಮಾಡುವ ಮೂಲಕ ಅವ್ರಿಗೂ ಒಳ್ಳೇದಾಗೋ ರೀತಿ ಮಾಡೋಣ. ಈ ಚಾನೆಲ್ನ ಆದಷ್ಟು ಎಲ್ಲ ಸಬ್ಸ್ಕ್ರೈಬ್ ಆಗಿ. ನೋಡೋರು ತುಂಬಾ ಜನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತವ್ರು ಕಡಿಮೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ತಕ್ಷಣವೇ ನಿಮಗೆ ಹೊಸ ವಿಡಿಯೋ ಮಾಡಿದಾಗೆಲ್ಲ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಸುಲಭವಾಗಿ ಅವಾಗ ಅದನ್ನ ನಿಮ್ಗೆ ನೋಡಕ್ಕೆ ಸಾಧ್ಯವಾಗತ್ತೆ. ಎಲ್ಲಾರ್ಗೂ ಒಳ್ಳೇದಾಗ್ಲಿ. ನೀವು ಅನ್ಕೊಂಡಿದ್ದೆಲ್ಲ ನೂರಕ್ಕೆ ನೂರು ನೆರವೇರತ್ತೆ, ಕಡಾಖಂಡಿತವಾಗಿ ನೆರವೇರತ್ತೆ. ಆತ್ಮವಿಶ್ವಾಸದಿಂದ ನಿರಂತರವಾಗಿ ಅಭ್ಯಾಸ ಮಾಡ್ತಾ ಬನ್ನಿ. ಹರಿ ಓಂ, ನಮಸ್ತೆ.